ಎಲ್ಲರಿಗೂ ನಮಸ್ಕಾರ, ಎಲ್ರಿಗೂ Keerthi's lifestyle vlogs in Kannada ಚಾನಲ್ಗೆ welcome. So ಇದು ನನ್ನ day four of my weight loss journey ಆಗಿತ್ತು. ಹಾಗೆ ಕೊನೆ ದಿನ ಆಗಿತ್ತು. ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ತೊಗೊಂಡಿದ್ದೆ, ಇದೇ ಕೊನೆ. ಮತ್ತೆ ನಾನು ವೆಯ್ಟ್ ಲಾಸ್ ಜರ್ನಿನ ಸ್ಟಾಪ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗಲ್ಲಿ ಇಷ್ಟು ದಿನ ಯಾಕೆ ವ್ಲಾಗ್ಸ್ ಅಪ್ಲೋಡ್ ಮಾಡಿಲ್ಲ, ಹಾಗೆ ಇದರಿಂದ ವೀಡಿಯೋನ ಯಾಕೆ ಡಿಲೀಟ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಿದೆ, ಹಾಗೆ ನೆಕ್ಸ್ಟ್ ಏನು, ನೆಕ್ಸ್ಟ್ ಲೈಫ್ ಅಪ್ಡೇಟ್ ಏನು, ಅದು ಮೂರು ವಿಚಾರಗಳನ್ನು ಕೂಡ ಈ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವೇನಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ನಾನು. ಹಾಗೆಯೇ ಈ ವಿಡಿಯೋನ ಪೂರ್ತಿಯಾಗಿ ನೋಡೋಕ್ಕೆ ಟ್ರೈ ಮಾಡಿ. ಸೊ ಸಂಡೇ ಬಂದು ಗ್ರಹಣದ ದಿನ ಆಗಿತ್ತು. ಯೂಶ್ವಲಿ ನೀವು ವಿಡಿಯೋನ ಹಾಗೆ ನೋಡ್ತಾ ಹೋಗಿ, ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಅಷ್ಟೇ. ಆ್ಯಂಡ್ ಇವತ್ತಿನ ನನ್ನ ವೆಯ್ಟ್ ಬಂದು seventy five K G hundred ಗ್ರಾಮೇ ಇತ್ತು. ಸೊ ಮೂರು ದಿನದಿಂದ ಇದೇ ತೋರಿಸ್ತಾ ಇದ್ದೆ. ಇದು ಡೇ ಫೋರ್ ಅಲ್ವಾ. ಯಾ ನಾನು ಯೂಶ್ವಲಾಗಿ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡೋದು ಬಂದು ಮಂಡೇ ಅಂತಲೇ ಯಾವಾಗಲೂ ಕನ್ಸಿಡರ್ ಮಾಡ್ತೀನಿ. ನಾನು ಮಿಡ್ ಆಫ್ the ವೀಕಲ್ಲಿ ಯಾವತ್ತೂ ಸ್ಟಾರ್ಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ಈ ಸಲ ಸ್ಟಾರ್ಟ್ ಮಾಡಿದೆ. ಅಂದರೆ ಸಂಡೇ, ಸ್ಯಾಟರ್ಡೇ, ತರ್ಸ್ಡೇ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ತರ್ಸ್ಡೇ ಚೆನ್ನಾಗಿ ಮಾಡಿದೆ, ಟೆನ್ ಕೆ ಸ್ಟೆಪ್ಸು ಆ ಥರ ಎಲ್ಲ. ಇನ್ನು ಫ್ರೈಡೇ ಬಂದು ಚೆನ್ನಾಗಿ ಮಾಡಿದೆ, ಬಟ್ ಎಂಡಿಂಗಲ್ಲಿ ಸ್ವಲ್ಪ ಬಜ್ಜಿ ಆ ಥರ ಎಲ್ಲ ತಿಂದ್ಬಿಟ್ಟೆ. ಇನ್ನು ಸ್ಯಾಟರ್ಡೇ ಅದು ಮಸಾಲೆ ಪೂರಿ ಆ ರೀತಿಯಾಗೆಲ್ಲ ಏನೋ ಒಂಥರ ಮೂಡ್ ಆಫ್ ಆಗೋಯಿತು. ಆವತ್ತೇ ಎಂಡಿಂಗ್ ಅಂತ ಅಂದ್ಕೊಂಡೆ, ಬಟ್ ಯಾರೋ ಒಬ್ಬರು ಸಬ್ಸ್ಕ್ರೈಬರ್ ಆದರು ಅಂತ ನಾನು ಡೇ ಫೋರ್ನ ಕಂಟಿನ್ಯೂ ಮಾಡಿದ್ದು. ಇನ್ನು ಡೇ ತ್ರೀ ಕೂಡ ಅಷ್ಟು ಚೆಂದ ಆಗಿರಲಿಲ್ಲ ಅಂದ್ಬಿಟ್ಟು ಡೇ ಫೋರ್ ಸಂಡೇನ ಸ್ವಲ್ಪ ಕರೆಕ್ಟಾಗಿ ಮಾಡೋಣ ಅಂತ ಹೋದೆ. ಕರೆಕ್ಟಾಗೇ ಮಾಡಿದೆ. ಹೋಗ್ತಾ ಹೋಗ್ತಾ ಅದು ಒಂಥರ ಲೈಕ್ ಮೂಡ್ ಆಫ್. ನಾನೊಂಥರ ಮೂಡಿ ಪರ್ಸನ್. ನಾನು ಯಾವಾಗಲೂ ಒಂದೇ ಥರ ಇರ್ತೀನಿ ಅಂತ ನಿಜಕ್ಕೂ ಹೇಳೋಕ್ಕಾಗಲ್ಲ. ಸತ್ಯವಾಗ್ಲೂ ಹೇಳ್ಬೇಕಂದ್ರೆ ನಾನು ಯಾವಾಗ ಯಾವ ಥರ ಇರ್ತೀನಿ ಅಂತ ನನಗೇ ನಿಜಕ್ಕೂ ಗೊತ್ತಿಲ್ಲ. ಸೊ ಸಂಡೇ ಇನ್ನು ನಮ್ಮ ಅಕ್ಕಂಗೆ ಕೂಡ ಕೆಲಸ ಇತ್ತು. ಅವರಿಗೆ ಸಂಡೇ ಆ ರೀತಿಯಾಗೇನು ಹಾಲಿಡೇ ಇರಲ್ಲ. ಸೊ ವೀಕ್ ಆಫ್ ಅಂತ ಇರುತ್ತೆ, ಆ ಟೈಮಲ್ಲಿ ಮಾತ್ರ ವೀಕಲ್ಲಿ ಹಾಲಿಡೇ ಇರುತ್ತೆ. ಸೊ ಇನ್ನು ನಮ್ಮಪ್ಪನ ಕೆಲ್ಸಕ್ಕೆ ಹೋಗಿದ್ದರು. ಇನ್ನು ನಾನು ಮತ್ತು ನಮ್ಮಮ್ಮ ಅಷ್ಟೇ ಇದ್ದಿದ್ದು. ಸೊ ನಮ್ಮ ಮನೇಲಿ ಹೇಗಂದರೆ ಪುಳಿಯೋಗರೆ ಗೊಜ್ಜಾಗಿರ್ಬೋದು, ಏನೇ ಒಂದು ಗೊಜ್ಜು ಮಾಡಿದ್ರು ಅದನ್ನು ಏನೇ ಒಂದಾದರೂ ಸಹಿತ ಫ್ರಿಜ್ಜಲ್ಲಿ ತುಂಬಿಡೋ ಒಂದು ಬುದ್ಧಿ ಇದೆ. ಅದನ್ನ ಕೆಲಸ ಮಾಡೋದೆಲ್ಲ ನಮ್ಮ ಅಕ್ಕನೇ. ಸೊ ಪುಳಿಯೋಗರೆ ಗೊಜ್ಜು ಹಾಗೇ ಇತ್ತು. ಇನ್ನು ನಮ್ಮಿಬ್ರಿಗೆ ಏನು ಮಾಡೋದು ಅಂತ ರೈಸ್ ಹಾಕಿ ಅನ್ನ ಮಾಡಿಬಿಟ್ಟು ಆ ಗೊಜ್ಜಲ್ಲೇ ಊಟ ಮಾಡ್ಕೊಂಡ್ವಿ ಟಿಫನ್ನ. ಸೊ ಅದಾದಮೇಲೆ ನಮ್ಮನೇಲಿ ಹೇಗಂದರೆ ಲೈಕ್ ಸೊ ನಮ್ಮನೇಲಿ ಎರಡು ವಾಷಿಂಗ್ ಮಿಷಿನ್ ಇದೆ. ಒಂದು ಹಳೇದು, ಅದನ್ನೇನು ಯೂಸ್ ಮಾಡಲ್ಲ. ಹೊಸದು ಇತ್ತೀಚೆಗೆ ಒಂದು ಸಿಕ್ಸ್ ಮಂತ್ಸ್ ಅಥವಾ ಗೊತ್ತಿಲ್ಲ ಎಷ್ಟು, ಒಟ್ನಲ್ಲಿ ಇತ್ತೀಚೆಗೆ ತೊಗೊಂಡಿದ್ದು. ಅದೊಂದು ವಾಷಿಂಗ್ ಮೆಷಿನ್ ಇದೆ. ಬಟ್ ಸ್ಟಿಲ್ ಅದೇನಾದರೂ ಎಮರ್ಜೆನ್ಸಿ ಕೆಲಸ ಇದೆ ಆ ಆ ಥರ ಇದ್ದಾಗಷ್ಟೇ ನಾವು ವಾಷಿಂಗ್ ಮೆಷಿನ್ನ ಯೂಸ್ ಮಾಡೋದು. ಬಟ್ ನಮ್ಮಮ್ಮ ಮನೆಯಲ್ಲೇ ಇದ್ರಲ್ವ, ಸೊ ಅವರು ಕೈಯಲ್ಲೇ ಒಗಿತೀನಿ ಅಂದರು. ನನಗೆ ಜಾಲ್ಸ್ಕೊಡೋಕ್ಕೆ ಆ ರೀತಿಯಾಗಿ ಎಲ್ಪ್ ಮಾಡು ಅಂದರು ಮಾಡು ಅಂದರು. ಸೊ ನಾನು ಮಾಡ್ತಾಯಿದ್ದೆ. ಟೈಮ್ ಹಾಗೇ ಬಿಡ್ತು. ಹನ್ನೊಂದು ಗಂಟೆಗೇನೋ ಹೋದವರು ಒಂದು ಗಂಟೆ ಅಲ್ಲಿವರೆಗೂ ಮೇಲ್ಗಡೆನೇ ಇದ್ದೆ. ಸ್ವಲ್ಪ ತುಂಬಾ ಇತ್ತು ಬಿಸಿಲು ಮಾತ್ರ. ಇದು ಬಂದು ನೈಟ್ ಡಿನ್ನರ್. ಸೊ ಆ ರೀತಿಯಾಗೆಲ್ಲ ಆಯಿತು. ಹಾಗೆಯೇ ನಾನು ಟೈಮ್ ಸ್ಪೆಂಡ್ ಮಾಡಿಬಿಟ್ಟೆ. ಒಂದೇ ಒಂಚೂರು ಬುಕ್ನ ಮುಟ್ಟಲಿಲ್ಲ. ಈ ವಿಡಿಯೋ ಬಂದು ನಿನ್ನೆ ವಿಡಿಯೋ, ನಿನ್ನೆ ನೈಟ್ ಮಾಡ್ಕೊಂಡಿರೋವಂಥ ವಿಡಿಯೋ. ಸೊ ಗ್ರಹಣ ನಾನು ತುಂಬ ದಿನ ಆಗೋಗಿತ್ತು ಕೋನ್ ಐಸ್ ಕ್ರೀಮ್ ತಿಂದು, ಒಂಥರ ಕ್ರೇವಿಂಗ್ ಆಗಿಬಿಟ್ಟಿತ್ತು ಕೋನ್ ಐಸ್ ತಿನ್ನಬೇಕು ತಿನ್ನಬೇಕು ಅಂತ. ಆಗಿದ್ದಕ್ಕೆ ನಮ್ಮ ಅಕ್ಕನ ಕೆಲಸದಿಂದ ಬರ್ಬೇಕಾದ್ರೆ ತೊಗೊಂಬ ಅಂತ ಹೇಳಿದ್ದೆ. ಆ ಐಸ್ ಕ್ರೀಮ್ನ ಮೂರು ಬೈಟ್ ಮಾಡಿದೆ ನಾನು, ನಮ್ಮಕ್ಕ, ನಮ್ಮಮ್ಮ ಅಂತ. ಬಂದು ಸೆಪ್ಟೆಂಬರ್ ನೈನ್ ಅಂದರೆ ನಿನ್ನೆ ಮಾಡಿರುವಂತಹ ವೀಡಿಯೋ. ಆ್ಯಂಡ್ ಇವತ್ತು ಬಂದು ವೆಡ್ನೆಸ್ಡೇ. ನಾನು ಸೊ ಏನೆಲ್ಲ ಆಯಿತು ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. It is a mixture of Sunday and ನಿನ್ನೆ ಟ್ಯೂಸ್ಡೇ ವ್ಲಾಗ್. ಸೊ ಸೊ ಅದು ಐಸ್ ಕ್ರೀಮ್ ಎಲ್ಲ ತಿಂದೆ. ಏನಾಯಿತು, ಎರಡು ಗಂಟೆ ಒಂದು ಗಂಟೆ. ಸೊ ತುಂಬ ನಿದ್ದೆ ಎಳೀತಿತ್ತು. ಸಂಡೇ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಿದ್ದೆ ಮಾಡಿದೆ ಚೂರು, ಆಮೇಲೆ ಒಂಚೂರು ಓದೋದಿಲ್ಲ. ನಿಜ ಗೊತ್ತಾ, ಮಿಡ್ ಟರ್ಮ್ಗೆ ಎಷ್ಟು ಪೋರ್ಷನ್ಸ್ ಇದೆ, ಎಷ್ಟೆಲ್ಲ ಓದ್ಬೇಕು, ನಾನು ಯಾಕೆ ಇಷ್ಟು ಸೋಂಬೇರಿ ಆಗಿದ್ದೀನಿ ನಂಗೆ ನಿಜ ಗೊತ್ತಾಗ್ತಾ ಇಲ್ಲ. ಸೊ ದಯವಿಟ್ಟು ಕ್ಷಮಿಸಿ. ಸೊ ಸೊ ಅಂತ ತುಂಬ ಯೂಸ್ ಮಾಡ್ತೀನಿ ನಾನು, ತುಂಬ ಇರಿಟೇಟ್ ಆಗುತ್ತೆ. ಯಾ ನಾನು ಅದಾದಮೇಲೆ ನೈಟ್ ಡಿನ್ನರ್ಗೆ ಉಪ್ಪಿಟ್ಟು ಮತ್ತು ಮತ್ತೆ ಬಜ್ಜಿ. ಇದು ಇದನ್ನೇನು ನಾನು ಶೂಟ್ ಮಾಡ್ಕೊಂಡಿದ್ದೀನಿ, ಇದನ್ನೇನಾದ್ರು ವ್ಲಾಗ್ ಅಂತಾರ, ವೆಯ್ಟ್ ಲಾಸ್ ಜರ್ನಿ ಅಂತಾರ ಅಂದ್ಬಿಟ್ಟು ಸಾಕು ಇಲ್ಲಿಗೆ, ನಾನು ಮತ್ತೆ ವೆಯ್ಟ್ ಲಾಸ್ ಜರ್ನಿ ಮಾಡಲ್ಲ. Because skin ಆಗಿರ್ಬೋದು, ಹೇರ್ ಆಗಿರ್ಬೋದು, ಅದು ಯಾವುದೂ ನಾನು ಮಾ ಇನ್ಕ್ಲೂಡ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಹೊರ್ತು, ಹಾಗೆಯೇ ಸ್ಟಡಿ ಜರ್ನಿ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಹೊರ್ತು ನನ್ನ ಕೈಲಿ ಮಾಡೋಕ್ಕೆ ಆಗ್ತಾ ಇಲ್ಲ. ಬೆಳಗ್ಗೆ ಎದ್ದೊಳಕ್ಕೆ ಮೊದಲೇ ಆಗ್ತಾಯಿಲ್ಲ. ನನಗೆ ಉಳ್ದಿರೋದು ಇನ್ನು ಐದೇ ತಿಂಗಳು. ಸೊ ಈಗ ಅದನ್ನು ಯಾರು ಜರ್ನಿ ಅಂತ ಹೇಳ್ತಾರೆ? ಇಪ್ಪತ್ತೊಂದು ದಿನದಲ್ಲಿ ಫಸ್ಟ್ ಡೇ ಕರೆಕ್ಟಾಗಿ ಮಾಡಿದ್ದೀನಿ, second day quite okay, second ಡೇಯಿಂದ weight stuck ಆಗಿಬಿಟ್ಟಿದೆ. ಓಕೆ ಪರವಾಗಿಲ್ಲ ಅಂದ್ಬಿಟ್ಟು ನಾಳೆ ಮಂಡೇ ಅಲ್ವಾ, ನಾಳೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಮಂಡೇನೂ ಆಗಲಿಲ್ಲ, ಟ್ಯೂಸ್ಡೇನೂ ಆಗಲಿಲ್ಲ, ವೆಡ್ನೆಸ್ಡೇ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಡಯಟ್ ಮಾಡಿದ್ದೀನಿ ಕರೆಕ್ಟಾಗಿ. ಡಯಟ್ ಅಷ್ಟೇ ಅಲ್ಲದೆ ಸ್ಕಿನ್ ಕೇರ್, ಹೇರ್ ಕೇರ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಡೀಸ್ ಕೂಡ ಸ್ಟಾರ್ಟ್ ಮಾಡಬೇಕು, ಇನ್ನೂ ಮಾಡಿಲ್ಲ, ಮಾಡ್ತೀನಿ ಇವತ್ತಿಂದನೇ. ಹಾಗೆ ಬೆಳಗ್ಗೆ ಎದ್ದೊಳಕ್ಕೆ ಜೊತೆಗೆ ಕೆಲವೊಂದಿಷ್ಟು ಹ್ಯಾಬಿಟ್ಸ್ನ ಕೂಡ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ ನಾನು. ಅದ್ರ ವೀಡಿಯೋ ಬಂದು ನಾಳೆ ಬರುತ್ತೆ, ಈ ವಿಡಿಯೋ ಬಂದು ಇವತ್ತೇ ಬರುತ್ತೆ. ಸೊ ಹಾಗೆ ಅಂದ್ಕೊಂಡು ನಾನು ಜಸ್ಟ್ ಹಾಗೆ ಸುಮ್ಮನೆ ಆಗಿಬಿಟ್ಟೆ. ಆ್ಯಂಡ್ ಈ ಈಗ ಬಂದು ಈಗೇನೇನು ಲೈಫ್ ಅಪ್ಡೇಟ್ ಇದೆ ಅದನ್ನು ನಾನು ನಾಳೆ ವ್ಲಾಗಲ್ಲೇ ಶೇರ್ ಮಾಡ್ಕೋತೀನಿ. ಸೊ ಅಷ್ಟೇ ಗೈಸ್. ಯಾಕೆ ವಿಡಿಯೋನ I mean twenty one days weight loss ಚಾಲೆಂಜ್ನ end ಮಾಡಿದೆ ಅನ್ನೋದಕ್ಕೆ ಇದೇ ರೀಸನ್. ಸೊ ಅದು ಎಂಡಿಂಗ್ ಎಂಡಿಂಗಲ್ಲಿ ಜಂಕ್ ಆಗಿಬಿಡ್ತು. ಐಸ್ ಕ್ರೀಮ್ ಆಗಿರ್ಬೋದು, ಟೀ ಕೂಡ ಕುಡ್ದಿದ್ದೆ. ಸಂಡೇನ ಎಲ್ಲರೂ ಚಿಲ್ ಮಾಡಬೇಕು ಅಂತ ಆಸೆ ಇರುತ್ತೆ. ನನಗೇನು ಇಷ್ಟೇ, ಒಂದಿಷ್ಟು ಬಜ್ಜಿ, ಬೋಂಡ, ಟೀ ಈ ರೀತಿಯಾಗಿ ಅಷ್ಟೇ, ಲೈಕ್ ಹೋಮ್ ಮೇಡ್ ಫುಡ್ಡೇನೆ. ಬಟ್ ಅದನ್ನು ಯಾರು ವೆಯ್ಟ್ ಲಾಸ್ ಜರ್ನಿ ಅಂತ ಅನ್ನಲ್ಲ. ನಾನು ಇದು ಆಲ್ರೆಡಿ ಯೂಟ್ಯೂಬಲ್ಲಿ ಮಾಡಿರೋ ಅಂಥ ಅಟೆಂಪ್ಟ್ಸ್ ಒನ್ ಟೂ ಎರಡು ಅಟೆಂಪ್ಟ್ ಆದಮೇಲೆ ಇನ್ನೂ ಎರಡು ಸಲ ಮಾಡಿದ್ದೆ. ಬಟ್ ಎರಡು ಸಲ ಅಲ್ಲ, ಒಂದು ಸಲ ಮಾಡಿದ್ದೆ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡಿಲ್ಲ. ಅದು ಮೂರು, ಇದು ನಾಲ್ಕು. ನಾಲ್ಕು ಮುಗೀತು ಅಂತ ಅನ್ಕೋತೀನಿ. ಮತ್ತೆ ಸ್ಟ್ರಿಕ್ಟಾಗಿ ಮಾಡಿ ನನಗೆ ನಾಚಿಕೆ ಆಗುತ್ತೆ ಗೈಸ್ ಸ್ಟ್ರಿಕ್ಟಾಗಿ ಮಾಡಬೇಕು ಅಂದರೆ, because ಪ್ರತಿಯೊಂದು ವೀಡಿಯೋದಲ್ಲೂ ಸ್ಟ್ರಿಕ್ಟಾಗಿ ಮಾಡಬೇಕು, ಸ್ಟ್ರಿಕ್ಟಾಗಿ ಮಾಡಬೇಕು ಅಂತ ಹೇಳ್ತೀನಿ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದಾಗ. ಬಟ್ ಸ್ಟ್ರಿಕ್ಟಾಗಿ ಮಾಡೋಕ್ಕಾಗೋದೇ ಇಲ್ಲ. ಸೊ ನನಗೆ ಮೇಜರ್ ಪ್ರಾಬ್ಲಮ್ ಆಗ್ತಾ ಇರೋದು ಡಿನ್ನರಲ್ಲಿ. ಇದೇ ಕತೆ ಲಾಸ್ಟಲ್ಲೂ ಹೇಳಿದೆ. And Thursday in day one ಅಂತ ಸ್ಟಾರ್ಟ್ ಮಾಡಿದೆ. ಅದು ರ್ಯಾಂಡಮಾಗಿ ಸಿಗ್ಗೆ ಸ್ಟಾರ್ಟ್ ಮಾಡಿದ್ದು, ನಾನೇನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ, ಹಾಗೆ ಸ್ಟಾರ್ಟ್ ಮಾಡಿದೆ. ಬಟ್ ಈಗ ಒಂದಿಷ್ಟು ಪ್ಲ್ಯಾನ್ಸ್ ಇದೆ. ಡಿನ್ನರ್ಗೆ ಏನು ಪ್ರಾಬ್ಲಮ್ ಆಗ್ತಿದೆ ಅಲ್ಲ, ಸೊ ಅದಕ್ಕೊಂದಿಷ್ಟು ನಾನು ಸಜೆಷನ್ನ ಹುಡ್ಕೊಂಡಿದ್ದೀನಿ, ಲೈಕ್ ಸಿಂಪಲಾಗಿ ಮಾಡುವಂಥ ರೆಸಿಪೀಸು ಆ ರೀತಿಯಾಗೆಲ್ಲ. ಹಾಗೆ ಸ್ಕಿನ್ ಕೇರ್, ಹೇರ್ ಕೇರ್ ಅದನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಉಳಿದಿರೋದು ಈ ಒಂದು ಸೆಪ್ಟೆಂಬರ್ ಬಿಟ್ಟರೆ ಒಂದು ಐದು ತಿಂಗಳಿದೆ. ಅಷ್ಟರಲ್ಲಿ ನಾನು ಒಂದು ಹತ್ತು ಕೆ ಜಿನಾದ್ರು ಸಣ್ಣ ಆಗಲೇಬೇಕು. ಹತ್ತಲ್ಲ, ಒಂದು ಇಪ್ಪತ್ತು ಕೆ ಜಿ ಆದರೂ ಆಗಲೇಬೇಕು. ಈಗ ಸೆವೆಂಟಿ ಫೈವ್ ಇದ್ದೀನಿ, ಅಟ್ಲೀಸ್ಟ್ ನಾನು ಸಿಕ್ಸ್ಟಿ ಆದರೂ ಬರಬೇಕು. ಸೊ ನೋಡೋಣ ಹೇಗಾಗುತ್ತೆ ಅಂತ. ಆ್ಯಂಡ್ ನಾಳೆಯಿಂದ ಬರೋದು ಟ್ವೆಂಟಿ ಒನ್ ಡೇಸ್ ಜರ್ನಿನೇ. ಫಸ್ಟು ಟೆನ್ ಡೇಸ್ ಜರ್ನಿ ಅನ್ ಮಾಡೋಣ ಅಂದ್ಕೊಂಡೆ, because ಅದು ಸ್ವಲ್ಪ ಬಾಡಿಗೆ ಸೆಟ್ ಆಗಲಿ ಅಂತ. ಬಾಡಿಗೇನು ಸೆಟ್ ಆಗಬೇಕಾಗಿಲ್ಲ, ನಮ್ಮ ಮೈಂಡ್ ಸರಿ ಇದ್ದರೆ ಸಾಕು. ಇಷ್ಟು ದಿನ ಏನು ಒಂದು ಬೋಂಡ, ಎರಡು ಬೋಂಡ, ಟೀ, ಕಾಫಿ ಚೂರು ಕುಡ್ದೆ ಆ ಥರ ಎಲ್ಲ. ಸೊ ಆ ಥರ ಇನ್ನು ಮುಂದೆ ಏನೂ ಮಾಡೋಲ್ಲ. ಟ್ವೆಂಟಿ ಒನ್ ಡೇಸ್ ನನ್ನ ಮುಂದೆ ಯಾರೇ ಬೋಂಡ ಬಜ್ಜಿ ತಂದಿಟ್ಟರು ನಾನು ದೇವ್ರಾಣೆಗೂ ತಿನ್ನಲ್ಲ, ಕಾಫಿ ಟೀ ಕುಡಿಯಲ್ಲ. ಸೊ ಡಿನ್ನರ್ಗಂತ ಒಂದಿಷ್ಟು ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಚಾಚು ತಪ್ಪದಾಗೆ ಪಾಲಿಸೇ ಪಾಲಿಸ್ತೀನಿ. ಹಾಗೆಯೇ ಮಾರ್ನಿಂಗ್ ಆದಷ್ಟು ರೈಸ್ನ ಅವಾಯ್ಡ್ ಮಾಡ್ತೀನಿ. ಆದಷ್ಟು ಅನ್ನೋದಕ್ಕಿಂತ ಮೈಂಡ್ ಫಿಕ್ಸ್ ಆಗಬೇಕು, ಆಗುತ್ತೆ, ಟ್ರೈ ಮಾಡ್ತೀನಿ, ಇವೆಲ್ಲ ಬೇಡ, ಆಗುತ್ತೆ ಅಷ್ಟೆ. ಸೊ ಮಾರ್ನಿಂಗ್ ರೈಸ್ನ ಅವಾಯ್ಡ್ ಮಾಡ್ತೀನಿ. ಹಾಗೆಯೇ ಆಫ್ಟರ್ನೂನ್ ಏನಿರುತ್ತೆ ಅದನ್ನೇ ತಿಂತೀನಿ. ಬಟ್ ನನ್ನ ಫೈಬರ್ನೆಲ್ಲ ಆ್ಯಡ್ ಮಾಡ್ಕೊಳಕ್ಕೆ ಆಗಲ್ಲ. ಸೊ ನಾನು ದಿನಾಗಲೂ ಪ್ರೋಟೀನ್ನ ಫಾಲೋ ಮಾಡ್ತೀನಿ, ಆ ರೀತಿಯಾಗೆಲ್ಲ ನಾನು ಮಾಡೋಕ್ಕಾಗಲ್ಲ ಆ್ಯಸ್ ಅ ಟೀನೇಜರ್. ಸೊ ಎಲ್ಲ ಇನ್ಕ್ಲೂಡ್ ಮಾಡ್ಬೋದು, ಬಟ್ ದಿನ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ನಮ್ಮ ಮನೇಲಿ ಏನೇನು ಇರುತ್ತೆ ಪದಾರ್ಥಗಳು ಅದನ್ನೇ ಯೂಸ್ ಮಾಡ್ಕೊಂಡು ಮಾಡಬೇಕಾಗುತ್ತೆ. Because ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಿ. ಹಾಗೆ ಹಿಂದಿನ ವ್ಲಾಗ್ ಯಾಕೆ ಡಿಲೀಟ್ ಮಾಡಿದ್ದಂದರೆ, ಇದೇ ರೀತಿ ಫೇಸ್ ಫೇಸ್ ಜೊತೆಗೆ ವೀಡಿಯೋ ಏನು ಹೇಳ್ತಾರೆ, ಇದೇ ರೀತಿಯಾಗಿ ವೀಡಿಯೋ ಮಾಡಿದ್ದೆ. ಬಟ್ ಅದು ವಾಯ್ಸ್ ಓವರ್ ಆಫ್ ಆಗಿಬಿಟ್ಟಿತ್ತು. ನಾನು ವೀಡಿಯೋ ಚೆಕ್ ಮಾಡಿದಾಗ ಗೊತ್ತಾಯಿತು. ಸೊ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಅದಕ್ಕೆ ಒಂದು ವ್ಯೂಸು ಬಂದಿರಲಿಲ್ಲ, ಬಿಡು ಯಾರೂ ನೋಡಲ್ಲ ಅಂದ್ಕೊಂಡು ಸುಮ್ಮನೆ ಆದೆ. ಆಮೇಲೆ ಅದೇ ವಿಡಿಯೋನ ನಾನು ಮತ್ತೊಂದು ದಿನ ಯಾವತ್ತಾದ್ರು ಕುತ್ಕೊಂಡು ನೋಡಿದಾಗ ಏನು ಇರುತ್ತೆ, ಇವತ್ತು ನನ್ನ ಹತ್ರ ವೀಡಿಯೋ ಇದೆ, ಮತ್ತೆ ಎಡಿಟ್ ಮಾಡ್ಬಿಟ್ಟು ಹಾಕ್ಬೋದಲ್ವಾ ಅಂದ್ಬಿಟ್ಟು ಮತ್ತೆ ಡಿಲೀಟ್ ಮಾಡಿ ಎಡಿಟ್ ಮಾಡಿಬಿಟ್ಟು ಹಾಕಿದೆ. ಬಟ್ ತಮ್ಲೈನ್ನ ನಾನು ಚೇಂಜ್ ಮಾಡಿದೆ. ವೀಡಿಯೋ ಅದೇ ಇತ್ತು, ವಾಯ್ಸ್ ಓವರ್ ಏನು ವಾಯ್ಸ್ ಇರಲಿಲ್ಲ, ಅದಕ್ಕೆ ವಾಯ್ಸ್ ಏನಿತ್ತು ರಿಯಲ್ ವೀಡಿಯೋ ಅದನ್ನು ಹಾಕಿದೆ. ಸೊ ತಮ್ಲೈನ್ ಚೇಂಜ್ ಮಾಡಿದೆ. ತಮ್ಲೈನ್ ಚೇಂಜ್ ಮಾಡಾದಮೇಲೆ ಮೊದಲು ಒಂದು ವ್ಯೂ ಬಂದಿರಲಿಲ್ಲ. ತಮ್ಲೈನ್ ಚೇಂಜ್ ಮಾಡಾದಮೇಲೆ ಒಬ್ಬರು ಕಮ್ಮಿ ಟ್ವೆಂಟಿ ನೈನ್ ವ್ಯೂಸ್ ಬಂದಿದೆ ನನಗೆ. ಸೊ ತುಂಬ ಖುಷಿ ಆಯಿತು. ಸೊ we views ಬರ್ಸೋಕ್ಕೂ ಮೇನ್ ಕಾರಣ ತಮ್ಲೈನೇ ಆಗುತ್ತೆ. ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಕಲ್ತ್ಕೋತಾ ಇದ್ದೀನಿ, ವೆಯ್ಟ್ ಲಾಸ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು. ಯಾ ಸಾಕು, ಇನ್ನು ಇಷ್ಟ ಆಯಿತು. ಇನ್ನು ಲೈಫ್ ಅಪ್ಡೇಟ್ ಬಗ್ಗೆ ತಿಳಿಸಿದ್ದೀನಿ. ನೆಕ್ಸ್ಟ್ ಬರೋದು ಟ್ವೆಂಟಿ ಒನ್ ಡೇಸ್ ಜರ್ನಿ ಹೇಗೆ ಮಾಡ್ತೀನಿ ಅಂತ ಒಂದಿಷ್ಟು ಗ್ಲಿಮ್ಸ್ ಕೊಟ್ಟಿದ್ದೀನಿ, ಅಂದರೆ ಐಡಿಯಾಸ್ ಅಂದರೆ ಕ್ಲೂ ಕೊಟ್ಟಿದ್ದೀನಿ. ಹಾಗೆಯೇ ಯಾಕೆ ವೀಡಿಯೋ ಡಿಲೀಟ್ ಮಾಡಿದೆ ಅದು ಹೇಳಿದ್ದೀನಿ. ಹಾಗೆ ಈ ಜರ್ನಿನ ಎಂಡ್ ಮಾಡೋಕ್ಕೆ ಏನು ಕಾರಣ ಅದನ್ನು ಹೇಳಿದ್ದೀನಿ. ಇನ್ನು ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ಕೊಂಡು ನೋ ಜಂಕ್ ನೋ ಶುಗರ್ ಅಂದ್ಕೊಂಡು ಅಂದ್ಕೊಂಡು ಎಲ್ಲ ಬಿಟ್ಟು ವೀಡಿಯೋ ಮಾಡಲೇ, ವೀಡಿಯೋ ಅಲ್ಲ, ವೀಡಿಯೋ ಜೊತೆಗೆ weight loss, sorry weight loss ಜೊತೆಗೆ ವೀಡಿಯೋ ಮಾಡ್ಕೊಂಡು ಹೋಗಬೇಕು. ನನಗೆ ಯೂಟ್ಯೂಬ್ ಗ್ರೋತ್ ಆಗೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಯೂಟ್ಯೂಬ್ ಗ್ರೋತ್ಗಿಂತ ನನಗೆ ವೆಯ್ಟ್ ಲಾಸ್ ಆಗಬೇಕು, ಅದು ಮೇನ್, ಅದು ನನ್ನ ಪ್ರಿಯಾರಿಟಿ. ಎಸ್, ಇನ್ನು ಐದು ತಿಂಗಳಷ್ಟೇ. ಆಮೇಲೆ ನನ್ನ ಸ್ಟಡೀಸ್ ಕಡೆ ತುಂಬ ಕಾನ್ಸಂಟ್ರೇಟ್ ಕೊಡಬೇಕು. ಈ ಸಲ ಸ್ಟಡೀಸ್ ನನ್ನ ಕೈಲಾದಕ್ಕಿಂತ ಹೆಚ್ಚಿನ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ. ನನಗೆ ಸ್ಟಡೀಸ್ ಬಗ್ಗೆ ಕಾನ್ಸಂಟ್ರೇಟ್ ಕೂಡ ಹೋಗೇ ಬಿಟ್ಟಿದ್ದೆ, ಕುತ್ಕೊಳ್ಳೋಕ್ಕೆ ಆಗಲ್ಲ ಓದೋಕ್ಕೆ ನನಗೆ. ಮನಸ್ಸು ಬರೀ ಫೋನ್ ಕಡೆಯೇ ಎಳೆಯುತ್ತೆ ಕಡೆಯೇ ಎಳೆಯುತ್ತೆ. ಫೋನ್ ನೋಡೋದು ಜಾಸ್ತಿ ಮಾಡಿಬಿಟ್ಟಿದ್ದೀನಿ. ಬರೀ ಫೋನ್ ಸ್ಕ್ರೋಲ್ ಮಾಡು ಮಾಡು ಮಾಡಿಕೊಂಡೇ ಇರ್ತೀನಿ. ಸೊ ಫೋನ್ನ ಅವಾಯ್ಡ್ ಮಾಡಬೇಕು. ಯೂಟ್ಯೂಬ್ ಎಡಿಟಿಂಗಿಗಂತ ಅಷ್ಟೇ, ಎಡಿಟಿಂಗ್ ವ್ಲಾಗ್ಸ್ ಅಪ್ಲೋಡ್ ಮಾಡೋಕೆ ಅಷ್ಟೇ ಇಟ್ಟಿರಬೇಕು. ಸೊ ಈ ರೀತಿಯಾಗಿ ಒಂದಿಷ್ಟು ರಿಸ್ಟ್ರಿಕ್ಷನ್ಸ್ ಎಲ್ಲವೂ ಇದ್ರೇ ನನ್ನ ಲೈಫ್ನ ನಾನು ಚೇಂಜ್ ಮಾಡ್ಕೋಬೇಕು. ನಮಗೋಸ್ಕರ ಯಾರೂ ಮಾಡಲ್ಲ. ಸೊ ಮಾಡೋ ಅಂಥದ್ದೇ ಬೇರೆ, ಇದನ್ನು ನಾನು ಚೇಂಜ್ ಮಾಡ್ಕೋಬೇಕು ಅಲ್ವಾ.
ಯಾ ಗೈಸ್, ವಿಡಿಯೋ ಲೆಂತಿ ಆಗ್ತಿದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಂಡ್ ಮಾಡಿ, ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿ, ಇನ್ನು ಡಿನ್ನರ್ ಪ್ರಿಪೇರ್ ಮಾಡ್ಕೊಂಡು ಅದಾದಮೇಲೆ ಹೋದಾಗ ಕುತ್ಕೋಬೇಕು. ಅಷ್ಟರಲ್ಲಿ ಟೈಮ್ ಆಗುತ್ತೆ. ನೋಡೋಣ ಇದೆಲ್ಲ ಏನೇನಾಗುತ್ತೆ ಅದನ್ನು ನಾಳಿನ ವ್ಲಾಗಲ್ಲಿ ನೋಡಿ. ಆ್ಯಂಡ್ ಇಲ್ಲಿವರೆಗೂ ಯಾರು ಎಂಡಿಂಗ್ವರೆಗೂ ನೋಡಿದರೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Meet you up in the next video. Until and unless, take care. Bye.